Audio Jungle. Audio Jungle.
Sandur ಪಟ್ಟಣದ ಶ್ರೀ ವಿವೇಕಾನಂದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು TV ವಾಹಿನಿಯು ಶಾಲೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿ, ಶಿಕ್ಷಕಿಯರ ಸಮರ್ಪಕ ಸೇವೆ ಕುರಿತು ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ವೈದ್ಯ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ ಡಾಕ್ಟರ್ ಕರಿಬಸವನಗೌಡ ಇವರು ನಿರಂತರ ಜನಸೇವೆಯಲ್ಲಿ ಕಾಳಜಿ ವಹಿಸಿ ಬಡ ಕುಟುಂಬದ ಗ್ರಾಮೀಣ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಬೇಕೆನ್ನುವ ಉದ್ದೇಶದಿಂದ ಪ್ರಾರಂಭಿಸಿದ ಈ ಶಾಲೆ ಬಹಳಷ್ಟು ಬಡ ಕುಟುಂಬದ ಮಕ್ಕಳಿಗೆ ಶಿಕ್ಷಣ ನೀಡುತ್ತಾ ಬಂದಿದೆ. ಮಕ್ಕಳ ಈ ಶಿಕ್ಷಣ ಸೇವೆಯಲ್ಲಿದ್ದ ವೈದ್ಯರು ದೈವಾಧೀನರಾದ ನಂತರ ಅವರ ಪುತ್ರ ದಯಾನಂದ್ ಅವರು ವಿದ್ಯಾರ್ಥಿಗಳ ಜ್ಞಾನದಾಹವನ್ನು ತಣಿಸಲು ನೂತನ ಪರಿಕಲ್ಪನೆಯೊಂದಿಗೆ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಶಾಲೆಯ ಆವರಣದಲ್ಲಿ ಮಕ್ಕಳಿಗಾಗಿ ಕಾಯುತ್ತಿದ್ದ ಪೋಷಕರು ನಮ್ಮ ವಾಹಿನಿಯೊಂದಿಗೆ ಶಾಲೆಯ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿದ್ದು ಹೀಗೆ.
ನಿಮ್ಮ ಮಕ್ಕಳಿಗೆ ಸೇರಿಸಿದ್ರಾ? ಎಷ್ಟನೇ ಕ್ಲಾಸು?
UKG.
UKG. ಏನು ಇಲ್ಲಿ ಚೆನ್ನಾಗಿದೆ ಅಂತೆ ಎಜುಕೇಷನ್ ಹೆಂಗೆ?
ಚೆನ್ನಾಗಿದೆ ಸರ್ ಎಜುಕೇಶನ್.
ಯಾವ ಊರು ನಿಮ್ಮದು?
ಇದೇ ಊರೇ ಸರ್.
ಎಷ್ಟನೇ ವಾರ್ಡಮ್ಮ?
14ನೇ ವಾರ್ಡ್, ಕುರುಮಠ.
14ನೇ ವಾರ್ಡ್. ಹೆಂಗೆ ಗೊತ್ತಾಯ್ತು ನಿಮಗೆ ಚೆನ್ನಾಗಿ ಹೇಳ್ತಾರೆ ಇಲ್ಲಿ ಅಂತ?
ನಮ್ಮ ಓಣಿ ಹುಡ್ರೆಲ್ಲರೂ ಇಲ್ಲಿಗೆ ಬರ್ತಾರೆ ಸರ್ ಸ್ಕೂಲಿಗೆ. ನಾವು ಪ್ರೈವೇಟ್ನಾಗ ಓದಿಸ್ತಿದ್ವಿ, ಅಲ್ಲಿಂದ ಬಿಡಿಸಿ ಇಲ್ಲಿಗೆ ಹಾಕಿದ್ವಿ.
ಹಾಂ ಹಾಂ
ಇಲ್ಲಿ ಚೆನ್ನಾಗಿದೆ ಎಜುಕೇಶನ್, ಮಕ್ಕಳನ್ನ ಕೂಡ ಕೇರ್ ಆಗಿ ನೋಡ್ಕೊಂತಾರೆ.
ಹ್ಞೂ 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 ಏನು ಶಾಲೆ ಹೆಸರು ಏನಮ್ಮ ಇದು?
ಅದಕ್ಕಾಗಿ ಇಲ್ಲಿ. ವಿವೇಕಾನಂದ school sir.
ಹೆಂಗಮ್ಮ ಇಲ್ಲಿ ಫೀಸ್ ಜಾಸ್ತಿ ಐತಾ, ಹೆಂಗೆ ಕತೆ ಶಾಲೆದು?
ಇಲ್ಲ ಸರ್, ಕಡಿಮೆ ಇದೆ ಸರ್, ಪರವಾಗಿಲ್ಲ ಸರ್, ಕಡಿಮೆ ಇದೆ.
ಚೆನ್ನಾಗಿ ಹೇಳ್ಕೊಡ್ತಾರಂತ ಶಾಲೆಗೆ?
ಹಾಂ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಚೆನ್ನಾಗಿ ಹೇಳ್ಕೊಡ್ತಾರೆ. ಎಷ್ಟನೇ ಕ್ಲಾಸ್ ಮಕ್ಕಳು ಓದ್ತಾ ಇರೋದು ಇಲ್ಲಿ?
UKGಗೆ ಹೋಗ್ತಾರೆ ಸರ್.
UKG ಕೂಡ ಮಾಡ್ತಾ ಇದ್ದಾರಾ?
ಈ ವರ್ಷ ಸರ್.
ಹೆಂಗೆ ಗೊತ್ತಾಯ್ತು ಇಲ್ಲಿ ಚೆನ್ನಾಗಿ ಹೇಳ್ತಾ ಇದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗ್ತು?
ನಮ್ಮ ನಾದಿನಿ ಅವ್ರ ಮಕ್ಕಳು ಇಲ್ಲೇ ಸರ್ ಓದೋದು. SLC ಒಬ್ಬರು ಓದ್ತಾರೆ, ಮತ್ತು 8ನೇ ಕ್ಲಾಸಲ್ಲಿ ಒಬ್ಬರು ಓದ್ತಾರೆ. ಅವರಿಂದ ತಿಳ್ಕೊಂಡೆ ಸರ್ ನಾವು. ಅವರು ಬೇಷ್ ಓದ್ತಾರೆ ಸರ್, ಹಂಗೇನಿಲ್ಲ, ಬೇಷ್ ಓದ್ತಾರೆ. ಅವ್ರು ನೋಡಿ ಮತ್ತೆ ಸ್ಕೂಲ್ ಸ್ವಲ್ಪ ಇಂಪ್ರೂವ್ ಆಯ್ತು ಅಂತ ಇಲ್ಲಿ ಹಾಕಿದ್ವಿ ಸರ್.
ಸರ್, ತಪ್ಪಾದ್ರೆ ಬಡಿತಾರೆ ಸರ್.
ತಪ್ಪಾದ್ರೆ ಬಡಿತಾರೇನಾ? ಹೆಂಗೆ ತಪ್ಪಾದ್ರೆ ಏನದು?
ಸರ್, ಏನೋ ಚಿದಿಗಾಟ ಮಾಡಿದ್ರೆ ಬಡಿತಾರೆ ಸರ್.
ಸಿಗರೇಟ್ ಮಾಡಿದ್ರೆ ಬಡಿತಾರೆ. ಯಾರು ಬಡಿಯೋದು?
ಸರ್, ಎಲ್ಲರೂ ಸರ್.
ಎಲ್ಲರೂ. ಅವರು ಚೆನ್ನಾಗಿ ಹೇಳ್ಕೊಡ್ತಾರಾ? ಇಂಗ್ಲೀಷ್ ಯಾರಮ್ಮ?
ನಾಗರೇಶ್ ಸರ್. ಇಂಗ್ಲೀಷ್ ಒಂದು ಪಾಠ ಹೇಳ್ತೀಯ? ಒಂದು ಲೈನ್ ನೋಡ್ತೀಯಾ, ಓದ್ತೀಯಾ? ಹೇಳಮ್ಮ ನೋಡೋಣ.
School bell rings. It is 4:15 in the evening. Lucy and Nitin are returning home for school.
ಏನು ಇಲ್ಲಿ ಯಾಕೆ ಕುಂದಿರ್ಸಿದಾರೆ ನಿಮ್ಮನ್ನ ಇಲ್ಲಿ?
ಟೆಸ್ಟ್ ಬರೆಯ.
ಟೆಸ್ಟ್ ಬರೆಯಕ್ಕ? ಏನು ಟೆಸ್ಟ್ ಬರೀತಿ?
Kannada. A B C D E F G H.
ನೀವು ನೋಡ್ತಿರ್ಬೋದು, ಇಲ್ಲಿ ನಾವೇನು ಮಾಡ್ತಾ ಇದ್ವಿ, ಪರೀಕ್ಷೆ ಮಾಡೋಕ್ಕೂ ಮುಂಚೆನೆ ಮಕ್ಕಳಲ್ಲಿ ಆ ಕ ಕ ಕಿ ಕಿ ಬರ್ತಕ್ಕಂಥವ್ರು ಯಾರು, ಅ ಆ ಇ ಬರ್ತಕ್ಕಂಥ ಸ್ವರಗಳು ಮತ್ತು ಅದರ ಆ ಕಾಗುಣಿತ ಅಕ್ಷರಗಳನ್ನು ಬರ್ತಕ್ಕಂಥವ್ರನ್ನ ಸಪ್ರೇಟಾಗಿ ಮಾಡಿಕೊಂಡು, ಓದೋದಕ್ಕೆ ಬರ್ತಕ್ಕಂಥ ಮಕ್ಕಳನ್ನ ಸಪ್ರೇಟಾಗಿ ಮಾಡಿಕೊಂಡು, ಓದೋಕ್ಕೆ ಬರ್ತಕ್ಕಂಥ ಮಕ್ಕಳಿಗೆ ಪಾಠಗಳನ್ನು ಅವರಿಗೂ ಮಾಡ್ತೀವಿ, ಇವರಿಗೂ ಮಾಡ್ತೇವೆ. ಆದರೆ ಓದೋಕ್ಕೆ ಬರೋ ಮಕ್ಕಳಿಗೆ ಪ್ರಶ್ನೆ ಉತ್ತರಗಳನ್ನು ಓದೋಕ್ಕೆ ಕೊಡ್ತೀವಿ, ಆ ಕಾಗುಣಿತ ಬರ್ಲಾರ್ದಕ್ಕಂಥ ಮಕ್ಕಳಿಗೆ ಕಾಗುಣಿತನೇ ಓದ್ತಕ್ಕೆ ಕೊಡ್ತೀವಿ. ಆಮೇಲೆ ಆ ಅಕ್ಷರಗಳ ಬರ್ದಾರ್ದ ಇರ್ತಕ್ಕಂಥವ್ರ ಮಕ್ಕಳಿಗೆ ಪದಗಳನ್ನು ಕಲಿಸೋದು, ಆಮೇಲೆ ವಾಕ್ಯಗಳನ್ನು ಕಲಿಸೋದು, ಆಮೇಲೆ ನಮ್ಮ ಪ್ರಶ್ನೆ ಉತ್ತರಗಳನ್ನು ಪಾಠಗಳನ್ನು ಓದೋಕ್ಕಂತ ಕಲಿಸೋದನ್ನು ಮಾಡ್ತಾ ಆ ಮಕ್ಕಳಿಗೆ ಈ ವಿದ್ಯೆಯನ್ನು ಕಲಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಸರ್, ಮಂಜುನಾಥ್ ಅವರು, ಎಷ್ಟು ವರ್ಷ ಆಯ್ತು ಇಲ್ಲಿ ನೀವು?
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ಸರ್, ನಾನು 2008ರಿಂದ ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ, ಯಾವ ಸಬ್ಜೆಕ್ಟ್ ಮಾಡೋದು?
ಸರ್, ನಾನು ಎಲ್ಲ ಸಬ್ಜೆಕ್ಟ್ ಮಾಡ್ತೀನಿ ಸರ್. ಇಂಗ್ಲೀಷು, ಮ್ಯಾಥ್ಸು, ಸೈನ್ಸು. ಇದು ಪ್ರೈಮರಿ ಶಾಲೆ ಆಗಿರೋದ್ರಿಂದ ಎಲ್ಲರೂ ಸಹ ಎಲ್ಲ ಸಬ್ಜೆಕ್ಟನ್ನು ಪಾಠ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಗೆ ಆ ಇಯರ್, ಅಕಾಡೆಮಿಕ್ ಇಯರಲ್ಲಿ ಯಾವುದು ನಮಗೆ ಸಬ್ಜೆಕ್ಟ್ ಅಲಾಟ್ ಆಗುತ್ತೋ ಆ ಸಬ್ಜೆಕ್ಟನ್ನು ಪಾಠ ಮಾಡಿ ಒಳ್ಳೆಯ ಈ ಸವಾಲಿನ ಕೆಲಸನೇ. ಆದರೂ ನಾವು ಪರಿಣಾಮಕಾರಿಯಾಗಿ ಆ ಕೆಲಸವನ್ನು ನಾವು ಶಿಕ್ಷಕರು ಮಾಡಿದಾಗ ಮಾತ್ರ ನಾವು ಏನಾದರೂ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಇರ್ತದೆ. ಎಲ್ಲ ಮಕ್ಕಳು ನಾವು ಬರೀ ಕಲಿತ ಮಕ್ಕಳಲ್ಲ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ನಾವು ಆ ಒಂದು ಮುಖ್ಯವಾಹಿನಿಗೆ ತರಬೇಕಾಗಿರ್ತಕ್ಕಂಥ ಮಾಡಬೇಕಂತ ಕೆಲಸ ಇದೆ. ನಾವು ಒಂದಷ್ಟು ಕ್ರಿಯೇಟಿವ್ ಕೆಲಸ ಮಾಡಬೇಕಾಗಿದೆ. ಮಕ್ಕಳಿಗೆ ನಾವು ಚೆನ್ನಾಗಿ ಅವು ಯಾರು ಕಲ್ತಿರೋದಿಲ್ಲ ಅವರಿಗೆ ನಾವು ಹೆಚ್ಚು ಒತ್ತು ಕೊಡಬೇಕಾಗುತ್ತೆ. ಪರಿಹಾರ ಬೋಧನೆ ಮುಖಾಂತರ ಎಲ್ಲ ಮಾಡಿ ಆ ಮಕ್ಕಳನ್ನು ಒಂದು ನಾವು ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ ಸರ್.
ಶ್ರೀ ವಿವೇಕಾನಂದ ಪ್ರೌಢಶಾಲೆ.
ಯಾಕೆ ಅಂದರೆ ನಾನು ಇದೇ ಸ್ಕೂಲಲ್ಲಿ ಪ್ರೈಮರಿಯಲ್ಲಿ ಇಲ್ಲೇ ಸ್ಟಡಿ ಮಾಡಿದ್ದೆ ಸರ್, ಪ್ರೈಮರಿ. ಸೊ ಹಂಗಾಗಿ ಅದು ಒಂದು ಹೆಮ್ಮೆ ಸರ್ ನನ್ನ ಸ್ಕೂಲ್ ಅಂತ. ಸೊ ನನಗೆ ಎಜುಕೇಷನ್ ಫೀಲ್ಡ್ ಅಂದರೆ ತುಂಬ ಇಷ್ಟ ಸರ್. ಸೊ ಹಂಗಾಗಿ ನಾನು ಆ ಎಜುಕೇಷನ್ ಫೀಲ್ಡ್ನ ಆಯ್ಕೆ ಮಾಡ್ಕೊಂಡಿದ್ದೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾರು?
Doctor I R Akki sir.
ಅವರಿಗೆ ಪ್ರತಿದಿನನೂ ಹೋಮ್ವರ್ಕ್ ಕೊಡ್ತೀವಿ ಸರ್. ಪೂರ್ತಿ ಡಲ್ ಇರೋ ವ್ಯಕ್ತಿಗಳಂದ್ರೆ ಇಷ್ಟೇ ಅಂದ್ರೆ ಇವಾಗ ಇಂಪಾರ್ಟೆಂಟ್ ಇರ್ತಾವಲ್ಲ ಸರ್, ಅವನ್ನೇ ದಿನಾನು ಪ್ರತಿದಿನ ಬರೆದು ಬರೆದು ಜಾಸ್ತಿ ಆ ಥರ ಪ್ರಿಪೇರ್ ಮಾಡ್ಕೊಂತ ಹೋಗ್ತೀವಿ ಸರ್. 10thವರೆಗೆ ಬೆಳಗ್ಗೆ ಎಕ್ಸ್ಟ್ರಾ ಕ್ಲಾಸ್ ತೊಗೊಳ್ತೀವಿ, ಸಾಯಂಕಾಲ ಕೂಡ ಈವ್ನಿಂಗ್ 5:30 ಮಟ್ಟಿಗೆ ತಗೊಳ್ತೀವಿ ಸರ್.
आज अब्दुल कलाम के बारे में हम जानेंगे, उसका बचपन कैसे गुजरा और बड़ा होके कैसे विज्ञानी बने, उसके बारे में हम जानेंगे। ಮಕ್ಕಳು ರೂರಲ್ ಏರಿಯಾದಿಂದ ಬರ್ತಾರೆ ಸರ್. ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಪಾಠ ಮಾಡಿ ಅರ್ಥ ಮಾಡೋಂಗೆ ಪಾಠ ಮಾಡಬೇಕಾಗುತ್ತೆ. ಕೆಲವೊಂದು ವಿಷಯಗಳು ಗೊತ್ತಿರೋದಿಲ್ಲ, ಅದನ್ನು ನಾವು ಅರ್ಥ ಮಾಡಿಸ್ತೇವೆ. ಹಾಗೆ ಸ್ಕೂಲ್ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯ, ಮೊದಲಿಂದನೂ ಒಳ್ಳೆಯ ಅಭಿಪ್ರಾಯ ಇದೆ. ಆ ಅಭಿಪ್ರಾಯವನ್ನು ನಾವು ಮುಂದೆ ವರ್ಸ್ಕೊಂಡು ಹೋಗ್ಬೇಕಾಗಿದ್ದು ನಮ್ಮ ಎಲ್ಲ ಟೀಚರ್ಸ್ ಜವಾಬ್ದಾರಿನೂ ಇದೆ ಸರ್.
ಯಾರು ಹೇಳ್ತೀರಿ? ಹೇಳು. ಮೊದಲು ಎಷ್ಟು ಸಂಖ್ಯೆ ಬಿಟ್ಟು ಹಾಕ್ಬೇಕು ಅಲ್ಪವಿರಾಮವನ್ನ? ಮೂರು ಸಂಖ್ಯೆ ಬಿಟ್ಟು ಹಾಕ್ಬೇಕು. ನೆಕ್ಸ್ಟ್, ಇದು ಭಾರತೀಯ ಪದ್ಧತಿಯಲ್ಲಿ. ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಮೊದಲು ಮೂರು ಸಂಖ್ಯೆ, ನೆಕ್ಸ್ಟ್ ಮೂರು ಸಂಖ್ಯೆನೆ ಬಿಟ್ಟು ಹಾಕ್ಬೇಕು. ಮೊದಲನೇದು ಏನ್ ಹೇಳುತ್ತೆ? ಮೂರು ಸಂಖ್ಯೆ ಬಿಟ್ಟು. ಆಮೇಲೆ
ಅಂದ್ಬಿಟ್ರಿ. ಸಂಡೂರು ಪಟ್ಟಣದಲ್ಲಿ ವಿವೇಕಾನಂದ ಶಾಲೆ ಪ್ರಾರಂಭ ಆಗಿದ್ದು ಭಾಳ ವರ್ಷಗಳ ಹಿಂದ್ಗಡೆ. ಅದು ಕೂಡ ಮೈನಿಂಗು. ಮೈನಿಂಗ್ ಅಂದ ತಕ್ಷಣ ಎಂತೆಂಥ ಓನರ್ ಮಕ್ಕಳು ಇರ್ತಾರೆ ಸರ್ ಈ ಶಾಲೆಯಲ್ಲಿ. ಅದು ಹೆಂಗೆ ಹೇಳ್ತೀರಾ ನೀವು ಬಡ ಕುಟುಂಬದ ಮಕ್ಕಳೇ ಇದ್ದಾರೆ ಅಂತ? ಯಾಕೆಂದರೆ ಇವತ್ತು ಪ್ರತಿಯೊಂದು ಗಣಿಗಾರಿಕೆಯಲ್ಲಿ ಭಾಳಷ್ಟು ಕುಟುಂಬಗಳು ಬದುಕ್ತಾ ಇದ್ದಾವೆ ಗಣಿಗಾರಿಕೆ ಮಾಡಿ. ಅದರಲ್ಲಿ ಕೂಡ ಭಾಳಷ್ಟು ಬಿಸ್ನೆಸ್ ಮ್ಯಾನ್ಗಳು ಇವತ್ತು ಮೈನಿಂಗ್ ಓನರ್ಸ್ಗಳಿದ್ದಾರೆ, ಡಿಗ್ಗಿಂಗ್ ಮಾಡಿದವರು ಇದ್ದಾರೆ. ಅಂಥ ಮಕ್ಕಳನ್ನೆಲ್ಲ ಹಾಕೊಂಡಿರ್ತಾರೆ ಸರ್, ಒಳ್ಳೆ ದುಡ್ಡು ಮಾಡಿರ್ತಾರೆ. ನೀವು ಅದು ಹೆಂಗೆ ಹೇಳ್ತೀರಾ ಸರ್ ನೀವು ಅಂತೇಳಿ. ಎಸ್ ಸ್ನೇಹಿತರೆ, ಇವತ್ತು ಈ ವಿವೇಕಾನಂದ ಶಾಲೆ ತಾವು ಏನು ಯೋಚನೆ ಮಾಡಿದರೆ ಅದೇ ಥರ ನನಗೊಂದು ಥಿಂಕಿತ್ತು. ಈ ಶಾಲೆ ಭಾಳಷ್ಟು ವರ್ಷಗಳ ನಿರಂತರ ಸೇವೆ ಕೊಡ್ತಕ್ಕಂಥದ್ದು. ಇಲ್ಲಿ ಪ್ರಾರಂಭದಲ್ಲಿ ಕೂಡ ಭಾಳಷ್ಟು ದುಡ್ಡು ಮಾಡಿರ್ತಾರೆ ಈ ಶಾಲೆಯಲ್ಲಿ ಅಂತೇಳಿ. ಬಹುಶಃ ಇದರ ಹಿನ್ನೆಲೆ ನಾವು ಕೆದಕ್ತಾ ಹೋದಾಗ ಇಲ್ಲಿ ಒಬ್ಬ ವೈದ್ಯರು, ಡಾಕ್ಟರ್ ವೃತ್ತಿಯನ್ನು ಮಾಡ್ತಾ ಮಾಡ್ತಾನೆ ಬಹುಶಃ ಒಂದು ಯೋಚನೆಯನ್ನು ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಇವತ್ತು ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥ ಒಂದು ಬಡ ಕುಟುಂಬ, ಆ ಬಡ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳು ಯಾವುದೇ ರೀತಿಗೆ ವಿದ್ಯಾರ್ಥಿ ಆಗಬೇಕಾ, ಶಿಕ್ಷಣ ಕೊಡಲಿಕ್ಕೆ ಕೊರತೆ ಆಗಬಾರ್ದು. ಅದು ನಮ್ಮ ಶಾಲೆಯಲ್ಲಿ ಓದಿಬಿಟ್ಟು ಮುಂದೆ ಯಾವುದೋ ಒಂದು ಉದ್ಯೋಗ ಮಾಡಬೇಕು. ಆ ಉದ್ಯೋಗ ಪಡೆದಾಗ ನನ್ನ ಹೆಸರು ಹೇಳೋದು ಬೇಡ, ನಮ್ಮ ಶಾಲೆ ಹೆಸರು ಹೇಳ್ಬೇಕಂತ ಒಂದು ಕನಸು ಕಟ್ಕೊಂಡು ಒಂದು ಶಾಲೆನ ಪ್ರಾರಂಭ ಮಾಡ್ತಾರೆ ನೋಡಿ.
ಶಿಕ್ಷಣ ತಜ್ಞರು ಆದಂಥ ಕರಿಬಸವ ಸರು ಒಳ್ಳೆ ಶಿಕ್ಷಣವನ್ನು, ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಕೊಡೋ ಉದ್ದೇಶದಿಂದ ಈ ಸ್ಕೂಲನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಉದ್ದೇಶದಿಂದ ನಾನು ಈ ಸ್ಕೂಲ್ಗೆ ಸೇರಿದ್ದೆ ಸರ್.
ಬಹುಶಃ ಅಂಥ ಒಬ್ಬ ಶಿಕ್ಷಕರು ಇವತ್ತು ಬಹಳಷ್ಟು ಇಲ್ಲಿ ಸಂಡೂರಲ್ಲ, ಬೇರೆ ಬೇರೆ ಕಡೆಯಿಂದ ಕೂಡ ಬಂದು ಇಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಬಹುಶಃ ಇಲ್ಲಿ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಸಹ ಶಿಕ್ಷಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಮಹಿಳೆಯರ ಸಂಖ್ಯೆ ಜಾಸ್ತಿ ಇದೆ ಈ ಶಾಲೆಯಲ್ಲಿ. ಭಾಳಷ್ಟು ಒಂದು ಏನೋ ಈ ಶಾಲೆಯಲ್ಲಿ ನಾವು ಏನೋ ಒಂದಷ್ಟು ಗುರುತು ಮಾಡಬೇಕು, ಎಷ್ಟರ ಮಟ್ಟಿಗೆ ಶಿಕ್ಷಣ ಕೊಡಬೇಕಂದ್ರೆ ಕನ್ನಡಿಯಲ್ಲಿ ಯಾವ ಥರ ಪ್ರತಿಬಿಂಬ ಬರುತ್ತೆ ಆ ಥರ ಈ ಶಾಲೆ ಮಕ್ಕಳು ನಮ್ಗೆ ಹೇಳ್ಬೇಕು.
ಸ್ವಲ್ಪ ಸ್ಟಾರ್ಟಿಂಗ್ ಬಂದಾಗ ಏನು ಗೊತ್ತಿರಲಿಲ್ಲ ಅಷ್ಟೊಂದು. ಇಲ್ಲಿ ಬಂದಮೇಲೆ ನಾನು ಭಾಳ ವಿಷಯಗಳನ್ನು ಕಲ್ತಿದ್ದೇನೆ. ಏನು ಪುರುಷೋತ್ತಮ್ ಸರ್ ಅಂತ ಏನೇ ತಪ್ಪು ಮಾಡಿದ್ರೆ ನಮ್ಗೆ ಹೇಳ್ತಿದ್ರು, ಈ ಥರ ಮಾಡಬಾರ್ದಮ್ಮ, ನೀವು ಇವಾಗ ಹೊಸ್ದಾಗಿ ಬಂದಿದ್ದೀರಿ, ಸೊ ಕಲೀರಿ, ನಾ ಕಲಿಯೋ ಇದು ಟೈಮ್ ಅಂತಂದೇಳಿ ಎಲ್ಲ ಹೇಳ್ಕೊಡ್ತಿದ್ರು.
ಯಾರು HM ಅಂದ್ರಲ್ಲಿ ಯಾರು? ಹ್ಞೂ ಹ್ಞೂ
ಎಲ್ಲ ಭಾಳ ಕಲ್ತಿದ್ದೇನೆ ಸ್ಕೂಲಿಗೆ ಬಂದಮೇಲೆ.
ಹ್ಞೂ ಹ್ಞೂ ನೀವು ಕಲ್ತಿದ್ದೀರ, ಮಕ್ಕಳಿಗೆ ಕಲಿಸಿಲ್ಲ?
ಮಕ್ಕಳಿಗೆ ಕಲಿಸಿದ್ದೀನಿ ಸರ್. ಅಂದರೆ ಫಸ್ಟ್ನೇ ವರ್ಷ ಬಂದಿದ್ದೇವಲ್ಲ, ಸ್ಕೂಲ್ ಹೆಂಗ, ಮಕ್ಳು ಹೆಂಗ, ನಾ ಎಲ್ಲಿ ಟೀಚ್ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ಮಕ್ಳ ಬಗ್ಗೆ ಫಸ್ಟ್ ಅರ್ಥ ಮಾಡ್ಕೊಂಡು ಆಮೇಲೆ ಮಕ್ಳಿಗೆ ಯಾವ ರೀತಿ ಟೀಚ್ ಮಾಡ್ಬೇಕು ಅನ್ನೋದು ನೋಡ್ಕೊಂಡು ಮಕ್ಳಿಗೂ ಹೇಳ್ಕೊಟ್ಟಿದ್ದೀವಿ. ವಿತ್ ಮಕ್ಳ ಜೊತೆಗೆ ನಾನು ಕಲ್ತಿದ್ದೀನಿ ಭಾಳ ವಿಷಯಗಳನ್ನು.
ನಮ್ಮ ಡಾಕ್ಟರ್ ಸರ್ದು ಒಂದು ಗುಣಧರ್ಮ ಅಂದರೆ ಶಾಲಾ ವಾತಾವರಣ ತುಂಬ ಸ್ವಚ್ಛವಾಗಿರ್ಬೇಕಂತ ಬಯಸ್ತಾ ಇದ್ರು. ಆ ಕಸ ಎಲ್ಲಾದರೂ ಬಿದ್ದಿದ್ರೆ ಅವರೇ ಎತ್ತಿ ಅದನ್ನು ಡಸ್ಟ್ಬಿನಿಗೆ ಹಾಕೋ ಅದು ಮಾಡ್ತಿದ್ರು. ಮಕ್ಕಳು ಅದನ್ನು ನೋಡಿ ಮಕ್ಕಳಲ್ಲಿ ಮತ್ತು ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಲಿ ಅನ್ನೋದು ಒಂದು ಅವರ ಉದ್ದೇಶ ಆಗಿತ್ತು.
ಹ್ಞೂ ಹ್ಞೂ
ಇಲ್ಲಿ ಕೂಡ ಜಾಸ್ತಿ ಬಡ ಮಕ್ಕಳೇ ಇದ್ದಿತ್ತು ಸರ್. ನಾವು ಕೂಡ ಏನು ಅಷ್ಟು ರಿಚ್ ಏನಲ್ಲ, ನಾವು ಕೂಡ ಬಡದಿಂದನೇ ಬಂದಿದ್ದು ಸರ್. ಇಲ್ಲಿ ಹುಡುಗರಿಗೆ ಏನೇನು ಫೆಸಿಲಿಟಿ ಬೇಕು ನಾವು ಕೂಡ ಅದನ್ನೇ ಆ ಥರನೇ ಹುಡುಗರಿಗೆ ಎಲ್ಲ ಫೆಸಿಲಿಟಿ ಕೊಡ್ಕೊಂಡು ಹೋಗ್ತಿದ್ದೀವಿ ಸರ್. ಸ್ಕೂಲಲ್ಲಿ ಬಡ ಮಕ್ಕಳು ಭಾಳ ಚೆನ್ನಾಗಿ ಓದಬೇಕು ಅನ್ನೋ ಒಂದು ಒಳ್ಳೆ ಪ್ರಾಡಕ್ಟ್ ನಮ್ಮ ಸ್ಕೂಲ್ನ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೇಕು ಅನ್ನೋದು ಒಂದಿದೆ ಸರ್.
ಏನು ಹೇಳ್ತೀರಾ ದಯಾನಂದ ಅವ್ರ ಬಗ್ಗೆ?
ಏನಿಲ್ಲ ಸರ್, ಒಳ್ಳೆ ಮ್ಯಾನೇಜ್ಮೆಂಟ್ ಇದೆ ಸರ್. ಸರ್ ನಮಗೆ ಏನೇ ಹೇಳಿದ್ರು ಪ್ರತಿಯೊಂದಕ್ಕೂ ಎಲ್ಲ ಇದು ಮಾಡ್ತಾರೆ ಸರ್. ಇಲ್ಲಿ ಈ ಥರ ಒಳ್ಳೆ ಹುಡುಗರನ್ನ, ಬಡ ಮಕ್ಕಳಿದ್ರೆ ಅವ್ರಿಗೆ ಚೆನ್ನಾಗಿ ಬೆಳೆಸ್ರಿ, ಚೆನ್ನಾಗಿ ಒಂದು ಒಳ್ಳೆ ಎಜುಕೇಷನ್ ಕೊಡ್ರಿ, ಅವ್ರಿಗೆ ಒಂದು ಒಳ್ಳೆ ಹುದ್ದೆದಲ್ಲಿ ಇರೋಕೆ ಇದು ಮಾಡ್ರಿ ಅಂತ ಹೇಳ್ತಾರೆ ಸರ್.
ಟಿ.ಕೆ. ದಯಾನಂದ್ ಸರ್ ಅವ್ರ ಮಗನಾದ ಟಿ.ಕೆ. ದಯಾನಂದ್ ಸರ್ ಅವರೇ ಅದನ್ನು ಇದು ಜವಾಬ್ದಾರಿ ಎಲ್ಲ ವಹಿಸ್ಕೊಂಡ್ರು ಸರ್.
ಅವರು ಯಾವ ಥರ ಇಲ್ಲಿ ಕಾರ್ಯ ಕೆಲಸ ಮಾಡ್ತಾರೆ ಅಂತ?
ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಪೂರ್ತಿ ಜವಾಬ್ದಾರಿ ತಗೊಂಡಿದ್ದಾರೆ. ಶಾಲೆಯನ್ನು ಅವರ ತಂದೆಯವರು ಸ್ಥಾಪಿಸಿದ ಶಾಲೆ ಇದು ಚೆನ್ನಾಗಿ ಇನ್ನೂ ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನೋದು ಅವರ ಉದ್ದೇಶ ಆಗಿದೆ ಸರ್. ಅದ್ ಪ್ರಕಾರವಾಗಿ ಅವರು ಅವಾಗವಾಗ ಭೇಟಿಯನ್ನು ಕೊಡ್ತಾರೆ, ನಮಗೆಲ್ಲ ಮಾರ್ಗದರ್ಶನವನ್ನು ನೀಡ್ತಾರೆ ಟೀಚರ್ಸ್ಗೆಲ್ಲ.
ಈ ನಿಮ್ಮ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆಗೆ ವಿಸಿಟ್ ಮಾಡಿದೀವಿ ಇವತ್ತು.
ಓಕೆ.
ನಮ್ಮ ವಾಹಿನಿ ಮುಖಾಂತರ ಒಂದು ಶಾಲೆಯ ಒಂದು ಸ್ಥಿತಿಗತಿ ಬಗ್ಗೆ.
ಓಕೆ, ಹಾ.
ಸರ್, ಈ ಶಾಲೆಯಲ್ಲಿ ನಾವು ವಿಸಿಟ್ ಮಾಡಿದಾಗ ಬಹಳಷ್ಟು ಸ್ವಚ್ಛತೆ ಇದೆ, ಹಾಗೆ ಬಹಳಷ್ಟು ಸೌಲಭ್ಯಗಳು ಕೊಡ್ತಾ ಇದಾರೆ ಅಂತ ಹೇಳಿ ಮಕ್ಕಳ ಪೋಷಕರು ಒಂದಿಷ್ಟು ಹೇಳಿರೋದು ನಮಗೆ ಮಾಹಿತಿ ಬಂತು. ಹೀಗಾಗಿ ಸರ್, ಇದು ಯಾವ ಒಂದು ಇಯರ್ ಅಲ್ಲಿ ಪ್ರಾರಂಭ ಆಗ್ತಕ್ಕಂಥ ಶಾಲೆ ಇದು?
ಇದು ನಮ್ಮ ಇದು ಪ್ರೈಮರಿ ಸ್ಟಾರ್ಟ್ ಆಗಿದ್ದು 1984 ಅಲ್ಲಿ.
ಹಾ ಹಾ.
ಓಕೆ, ಅದಾದ್ಮೇಲೆ ಇದು ಗ್ರಾಂಟ್ ಆಗಿದ್ದು 2011ನೇ ಇಸ್ವಿಲಿ.
ಹಾ ಹಾ ಹಾ.
ಆಮೇಲೆ 2012ನೇ ಇಸ್ವಿನಲ್ಲಿ ನಾವು ಹೈಸ್ಕೂಲ್ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ ಹಾ.
ಮತ್ತೆ ನಮ್ಮ ಇದು ಬಂದ್ಬಿಟ್ಟು ಆಕ್ಚುಲಿ ನಮ್ಮ ತಂದೆಯವರಾದ ಡಾಕ್ಟರ್ ಟಿ.ಕೆ. ಗೌಡ್ರು ಇವರು ಈ ಒಂದು ಸ್ಕೂಲನ್ನ ಒಂದು ಪರ್ಸನಲ್ ಇಂಟ್ರೆಸ್ಟ್ ಇಂದ ಇದನ್ನ ಡೆವಲಪ್ ಮಾಡಿದ್ರು.
ಹಾ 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 ಹಾ.
ಅಂಡ್ ಇದು ಒಂದು ಸುತ್ತಮುತ್ತಲು ಇರ್ತಕ್ಕಂಥ ರೂರಲ್ ಮಕ್ಕಳಿಗೆ, ಗ್ರಾಮೀಣ ಮಕ್ಕಳಿಗೆ ಇದರಿಂದ ಒಂದು ಬೆನಿಫಿಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಶುರು ಮಾಡಿದ್ರು. ಈ ಕಾಲಾಂತರದಿಂದ ಜಸ್ಟ್ ಮೊನ್ನೆ ರೀಸೆಂಟ್ ಆಗಿ ಒಂದು 3 ವರ್ಷದ ಹಿಂದೆ ಅವರು ತೀರ್ಕೊಂಡ್ರು. ಅದಾದ್ಮೇಲೆ ಈ ಶಾಲೆನ ನಾನು ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ದಯಾನಂದ ಅವ್ರ ಬಗ್ಗೆ.
ದಯಾನಂದ್ ಸರ್ ಅವರು ನಮ್ಮ ಶ್ರೀಯುತ ಕರಿಬಸವ ಡಾಕ್ಟರ್ ಅವರ ದೊಡ್ಡ ಮಗ. ಈಗ ಅವರ ದೈವಾಧೀನರಾದ ಮೇಲೆ ಅವರು ಈ ಒಂದು ಸಂಸ್ಥೆಯನ್ನು ನಡೆಸೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಅವರು ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಶಾಲೆ ಅವರ ಹೋದ ನಂತರ ಬಹಳಷ್ಟು ಕಳ್ಕೊಂಡಿದ್ವಿ ನಾವು. ಹೇಗೆ ಏನು ಮಾಡೋದು ಏನು ಎತ್ತ ಅಂದಾಗ ಆ ಸಮಯದಲ್ಲಿ ಅವರು ನಮಗೆ ಮಾರ್ಗಸೂಚಕರಾಗಿ ನಮಗೆ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗಲೂ ಅವರು ಬಹಳ ಒಂದು ಶಾಲೆ ಅಭಿವೃದ್ಧಿಗೋಸ್ಕರ ಬಹಳಷ್ಟು ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಒಟ್ಟಾರೆಯಾಗಿ ನಮ್ಮ ಸಂಸ್ಥೆಯ ಸಂಘಟಕರೆಲ್ಲರೂ ನಮಗೆ ಈಗ ಆ ಒಂದು ಮಾರ್ಗಸೂಚಿಗಳನ್ನು ತಯಾರಿಸಿ ಒಂದು ದಾರಿಗಳನ್ನು ಹುಡುಕಿಕೊಡಲು ಅವರು ಅನುವು ಮಾಡಿಕೊಡ್ತಾರೆ.
ನಮ್ಗೊಂದು ಗುರಿ ಇತ್ತು, ಇದು ಚೆನ್ನಾಗಿ ನಡೆದಿದೆ ಶಾಲೆ, ಅದನ್ನ ಹೆಸರು ಉಳಿಸ್ಬೇಕು, ಕಟ್ಟಬೇಕು ಅಂತೇಳಿ ಎಲ್ಲರೂ ಸಂಕಲ್ಪ ಮಾಡಿದ್ವಿ. ಎಲ್ಲರೂ ಸಂಕಲ್ಪ ಮಾಡಿ ಎಲ್ಲರೂ ಕೈ ಜೋಡಿಸಿದ್ವಿ. ಜೊತೆಗೆ ನಮ್ಮ ಡಾಕ್ಟರ್ ಅವರು ರಾತ್ರಿ ಹೊತ್ತು ಬಂದು ಇಲ್ಲಿ ಕೆಲಸ ಮಾಡೋದು ನಮ್ಮ ಜೊತೆಗೆ. Night also he came and work with me.
ಈ ರೀತಿ ಒಂದು ಹೋರಾಟ ಮಾಡಿ ಇದನ್ನು ಶಾಲೆ ಕಟ್ಟಿದ್ವಿ. ಇವತ್ತು ಈ ಶಾಲೆ ಮತ್ತೆ ಏನು ಮೊದಲು ಏನು ಬಂಡಿ ಕಟ್ಕೊಂಡು ಹೋಗ್ತಿದ್ರು ವಿವೇಕಾನಂದ ಶಾಲೆಯಲ್ಲಿ ಸೀಟ್ ಸಿಕ್ಕಲ್ಲ ಅಂತಲ್ಲ, ಆ ರೀತಿ ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೀವಿ, ಮಾಡೇ ಮಾಡ್ತೀವಿ ಅಂತ ಹೋಪ್ ಇಟ್ಕೊಂಡಿದ್ದೀವಿ. ನಮಗೊಂದು ಏಮ್ ಇದೆ.
ಆಮೇಲೆ ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ನಮಗೆ ಅವರು ನಮ್ಗೆ ದೊಡ್ಡ ಅನುಭವ ಕೊಟ್ಟಿದ್ದಾರೆ ಸರ್ ಇಲ್ಲಿ. ಯಾಕಂದ್ರೆ ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅವ್ರು ಕೊಟ್ಟಿರೋ ಅನುಭವ ಇವತ್ತು ನಾವು ಮನೆ ಕಟ್ಕೋಬೇಕಾದ್ರೆ ಅನುಭವ ಆಗಿದೆ. ಪ್ರತಿಯೊಂದು ವಸ್ತುಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು, ಹೆಂಗೆ ನಾವು ಇನ್ವಾಲ್ವ್ ಆಗಿ ಮಾಡಬೇಕು, ನಮ್ಮ ಜೊತೆಗೆ ನಮ್ಮ ಕೈಲೇ ಎಷ್ಟೋ ಸರಿ ಕೆಲಸ ಮಾಡಿಸಿದ್ದಾರೆ ಅವರು. ಆಮೇಲೆ ನೀರು ಹಾಕ್ಸಿದ್ದಾರೆ, ಎಲ್ಲ ಹಾಕ್ಸಿದ್ದಾರೆ. ಒಟ್ಟು ಜೀವನದಲ್ಲಿ ನಮಗೆ ಬರೀ ಇದು ಒಂದೇ ಅಲ್ಲ, ಜೀವನ ಪಾಠ ಕೂಡ ಕಲಿಸೋಗಿದ್ದಾರೆ. ಇವತ್ತು ಅವ್ರು ಇಲ್ಲ, ಅವ್ರನ್ನ ನಾವು ನಿಜವಾಗ್ಲೂ ನೆನೆಸ್ಕೋಬೇಕು. ಹೌದು ಸರ್, ನಾವು ಬೆಳೆದಿದ್ದೇ ಇಲ್ಲಿ, ಅವರಿಂದ ನಾವು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ದು ಇಲ್ಲಿ ಸಂಡೂರು ತಾಲೂಕು ಆಗಿರೋದ್ರಿಂದ ನಾವು ಅವರು ವೈದ್ಯ ವೃತ್ತಿಯನ್ನು ಮಾಡ್ಬೇಕಾದ್ರೆ ನಮ್ಮೂರಿಗೆಲ್ಲ ಸೈಕಲ್ ಹಾಕೊಂಡು ಬರ್ತಿದ್ರು ಅಂತ ನಮ್ಮ ತಂದೆಯವ್ರು ಹೇಳ್ತಿದ್ರು. ಸೊ ನಮಗೇನಾದರೂ ಸ್ವಲ್ಪ ಹುಷಾರಿಲ್ಲ ಅಂದರೆ ಸಂಡೂರಲ್ಲಿ ಆಗಿನ ಸಂದರ್ಭದಲ್ಲಿ ಭಾಳಷ್ಟು ಕಡಿಮೆ ಬೆಲೆಗೆ ಒಂದು ವೈದ್ಯಕೀಯ ಸೌಲಭ್ಯ ನೀಡ್ತಕ್ಕಂಥವ್ರು ಇದ್ದೀರಪ್ಪ ಅಂದರೆ ಟಿ ಕೆ ಗೌಡ್ರು ಅವರು ಇರ್ತಕ್ಕಂಥ ಜೊತೆಯಲ್ಲಿ ಇವರು ಒಬ್ಬರಿದ್ದರು.
ನಮ್ಮ ಶಾಲೆ ವಿದ್ಯಾರ್ಥಿಗಳು ತಾಲೂಕು ಹಂತದಲ್ಲಿ ಹೋಗಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಹೋಗಿದ್ದಾರೆ, ವಿಭಾಗ ಮಟ್ಟದಲ್ಲಿ ಕೂಡ ಹೋಗಿದ್ದಾರೆ, ಸ್ಟೇಟ್ ಲೆವೆಲಲ್ಲಿ ಕೂಡ ಹೋಗಿದ್ದಾರೆ. Netaji, Swamiji, Gandhiji. Right turn, S, right turn.
ಚೆನ್ನಾಗಿ ಓದ್ರಿ ಅಂತ ಹೇಳ್ತಾರೆ ಸರ್.
ಹ್ಮ್
ಆಟ ಆಡ್ತಾರೆ, ಆಟ ಆಡೋದ್ರ ಬಗ್ಗೆ ಏನು ಆಟ ಆಡಿದ್ರಿ, ಏನು ಹೇಳ್ಕೊಟ್ರು ನಿಮ್ಮ ಮಿಸ್ಸು, ಹೆಂಗೆ ಹೆಂಗೆ ಮಾಡ್ತಾರೆ ಪಾಠ ಅದೆಲ್ಲ ಕೇಳ್ತಾರೆ ಸರ್ ಮಕ್ಕಳಿಗೆ.
ಹ್ಮ್ ಹ್ಮ್
ಚೆನ್ನಾಗಿದೆ.
ಎಷ್ಟರ ಮಟ್ಟಿಗೆ ಉತ್ಸಾಹ ಇದೆ, ಒಂದು ಶಿಕ್ಷಣದ ಬಗ್ಗೆ ಎಷ್ಟೋ ಆಸಕ್ತಿ ಇದೆ ಅಂತೇಳಿ. ಎಸ್, ಇವತ್ತು ನಮ್ಮ ಜೊತೆ ಆರಾಧ್ಯವರು ಕೂಡ ಇದ್ದಾರೆ, ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಕ್ಕಂಥವ್ರು. ಬಹುಶಃ
ಸರ್, ನನ್ನ ಹೆಸರು BS ತೋಂಟದ ಆರಾಧ್ಯ ಅಂತೇಳಿ. 2008 ನಾನು ಈ ಸ್ಕೂಲಿಗೆ ಜಾಯಿನ್ ಆದೆ. ನಾವು ಅದಕ್ಕಿಂತ ಮುಂಚೆಲೇ ಒಂದು ಭೇಟಿ ಈ ಶಾಲೆಗೆ ನೀಡೋಗಿದ್ದೆ. ಈ ಪರಿಸರವನ್ನು ನಾನು ನೋಡಿರಲಿಲ್ಲ. ಆ್ಯಕ್ಚುಲಿ ಸಂಡೂರಿನ ಸುತ್ತಮುತ್ತಲಿನ ಪರಿಸರವನ್ನು ನೋಡಿರಲಿಲ್ಲ. ಪರಿಸರ is A beautiful, ಅದ್ರ ಬಗ್ಗೆ ಮಾತಾಡೋಂಗೇ ಇಲ್ಲ. ಬಟ್ ಆದರೆ ಇಲ್ಲಿ ಗಣಿಗಾರಿಕೆಯನ್ನು ನೋಡಿದಾಗ ಈ ಕೂಡ್ಲಿಗಿವರೆಗೂ ಬಂದ್ಬಿಟ್ವಿ. ಕೂಡ್ಲಿಗಿಂದ ಈ ಕಡೆ ಬರೋದು ಎಷ್ಟು ಇಷ್ಟು ತ್ರಾಸು ಪಡ್ಬೇಕಾ, ನನ್ನ ಜೀವನದಲ್ಲಿ ಈ ಥರದ ಪ್ರಯಾಣನ ಮಾಡೇ ಇರಲಿಲ್ಲ ನಾನು ಅಂತ ಒಂದು ಅನುಭವ ಆಯ್ತು ನನಗೆ. ಆದರೆ ಇಲ್ಲಿಯ ಪರಿಸರ ನೋಡಿದಾಗ ಆ ನೋವು ಅದು ಇದು ಏನು ಅನ್ನಿಸ್ಲೇ ಇಲ್ಲ. ಕಣ್ಣಿಗೆ ಆನಂದವನ್ನು ನೀಡುವಂಥ ಒಂದು ಪರಿಸರ.
ಆದರೆ ಆ ಲಾರಿಗಳು, ಶಬ್ದ, ಧೂಳು ನನ್ನನ್ನೆಲ್ಲೋ ಒಂಥರ ಬೇಕಾ ಅಂತ ಅನಿಸ್ತು. ಆದರೂ ಈ ಶಾಲೆಯನ್ನು ನೋಡಿದಾಗ, ಈ ಶಾಲೆಯ ಅಧ್ಯಕ್ಷರನ್ನು ನೋಡಿದಾಗ, ಅವರ ಮಾತುಗಳನ್ನು ಕೇಳಿದಾಗ, ನಾವು ಇವರಿಗೆ ಯಾಕೆ ಕೈ ಜೋಡಿಸ್ಬಾರ್ದು, ನಾವು ನಮ್ಮದೇ ಆದಂಥ ಒಂದು ಸಣ್ಣ ಅಳಿಲು ಸೇವೆಯನ್ನು ಮಾಡೋಣ ಸಮಾಜಕ್ಕೆ. ಇವರಿಗೆ ಕೈ ಜೋಡಿಸಿದಾಗ, ಒಬ್ಬರಿಗೊಬ್ಬರು ಕೈ ಜೋಡಿಸಿದಾಗ ಮಾತ್ರ ಏನಾದರೂ ಒಂದು ಸಾಧಿಸೋದಕ್ಕೆ ಸಾಧ್ಯ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈ ಶಾಲೆಗೆ ಬಂದ್ವಿ. ಟೀಚರ್ಸ್ ಬೇಕಾಗಿತ್ತು. ಮಕ್ಕಳು ಬರ್ತಾರೆ ಅಂದಮೇಲೆ ಟೀಚರ್ಸ್ ಯಾರು ಇದ್ದಾರೆ ಅಂದರೆ ಮಕ್ಕಳು ಬರ್ತಾರೆ. ಇಲ್ಲಿ ಟೀಚರ್ಸೇ ಇಲ್ಲ, ಫ್ಯಾಕಲ್ಟಿನೇ ಇಲ್ಲ ಅಂದಾಗ ಪೋಷಕರು ಸಹ ಯೋಚನೆ ಮಾಡ್ತಾರೆ, ಹೆಂಗೆ ಇದೆ ಶಾಲೆ, ಹೆಂಗೆ ಬೆಳೆಯುತ್ತೆ, ಇದು ಹೆಂಗೆ ಸೇರಿಸ್ಬೇಕು ಅಂತೇಳಿ. ಅಂಥ ಒಂದು ಸ್ಥಿತಿ ಮನೋಭಾವದಲ್ಲಿರ್ತಕ್ಕಂಥ ಪೋಷಕರನ್ನು ನಾವು 2009ರಲ್ಲಿ ನಮ್ಮ ಫಾರೂಕ್ ಸರ್, ನಾಗರಾಜ್ ಸರ್ ಮತ್ತು ಮಾರುತಿ ಸರ್ ಇವರು ಸೇರಿಕೊಂಡು ನಮಗೆ ಒಂದು ಆನೆ ಬಲವನ್ನು ತಂದುಕೊಟ್ರು. ಯಾರು ಅವ್ರು ಹೆಡ್ ಮೇಸ್ಟ್ರು, ನಾನು ಅಸಿಸ್ಟೆಂಟ್ ಮೇಸ್ಟ್ರು, ಅವರು ಅಧ್ಯಕ್ಷರು, ಇವರು ಅಡಿಗೆಯವರು, ಇವರು ಕಸ ಹೊಡೆಯೋರು ಅನ್ನೋ ಮನೋಭಾವನೆನೇ ನಮ್ಮಲ್ಲಿ ಬರಲಿಲ್ಲ. ನಾವೆಲ್ಲರೂ ಒಂದೇ.
ವಾಸ್ತವ. ಏನು ಮಾಡ್ತಾ ಇದ್ರಮ್ಮ ನೀವು ಇಲ್ಲಿ?
ಅಡಿಗೆ ಮಾಡ್ತೀವಿ.
ಅಡಿಗೆ ಮಾಡ್ತಾಯಿದ್ರಿ. ಓಕೆ, ಎಷ್ಟು ಜನ ಅಡಿಗೆ ಮಾಡೋರು?
ಸಮಯಕ್ಕೆ ತಕ್ಕಂತೆ ನಾವು ಕೆಲವೊಂದು ರಿಲೀಫನ್ನು ಕೊಡಬೇಕಾಗತ್ತೆ, ಅದು ಅನಿವಾರ್ಯ. ಇಲ್ಲ ಅಂದರೆ ನಾವು ಮಾನವೀಯತೆ ಇಲ್ದವ್ರಾಗ್ಬಿಡ್ತೀವಿ. ನಮ್ಮ ಈಗಿನ ಅಧ್ಯಕ್ಷರು ಸಹ ಅತ್ಯಂತ ಮುತುವರ್ಜಿ ವಹಿಸಿ ಮಕ್ಕಳ ಬಗ್ಗೆ, ಶಿಕ್ಷಕರ ಬಗ್ಗೆ ತಮ್ಮದೇ ಆದಂಥ ಕನಸನ್ನು ಕಟ್ಕೊಂಡಿದ್ದಾರೆ. ಅವರು ಸಹ ಒಳ್ಳೊಳ್ಳೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲಿ ಯಾವ ರೀತಿ ಫೆಸಿಲಿಟೀಸ್ ಮಕ್ಕಳು ಅನುಭವಿಸ್ತಾ ಇದ್ದಾರೋ ಆ ಒಂದು ಫೀಲಿಂಗನ್ನು ನಮ್ಮ ಶಾಲೆಯ ಮಕ್ಕಳು ಸಹ ಅನುಭವಿಸ್ಬೇಕು ಅಂತ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಈ ಶಾಲೆಯನ್ನು ಬೆಳೆಸ್ತಾ ಇದ್ದಾರೆ. ಈ ಸೆಕೆ ಆಗುತ್ತೆ ಅಂತೇಳಿ ಅವರು ಎಲ್ಲ ರೂಮ್ಗಳಿಗೂ ನಾಲ್ಕು ಫ್ಯಾನನ್ನು ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡಿದರು. ಸರ್, ತಾವು ಇದುವರೆಗೂ ಬೆಳಗ್ಗಿನಿಂದ ಇಲ್ಲಿವರೆಗೂ ನಮ್ಮ ಶಾಲೆಯ ಬಗ್ಗೆ ಇಂಚಿಂಚು ವಿಷಯಗಳನ್ನು ಕೇಳ್ತಾ ಬೇರೆ ಕಡೆನೂ ನಾವು ತಿಳ್ಕೊಂಡಿದ್ದೀನಿ ಅಂತ ಹೇಳಿದ್ರಿ. ಭಾಳಷ್ಟು ಸಂತೋಷ ಆಯ್ತು ಸರ್. ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್.
Thank you, thank you. Jananayaka Appu TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.